ಭಾರತದ ಆಧ್ಯಾತ್ಮಿಕ ಭೂಮಿಯಲ್ಲಿ ಅನೇಕ ದೇವಾಲಯಗಳಿವೆ. ಅದರಲ್ಲಿ ಅತ್ಯಂತ ರಹಸ್ಯಮಯವಾದುದು ಎಂದರೆ ತಿರುಪತಿಯ ಬಾಲಾಜಿ ದೇವಸ್ಥಾನ. ಈ ಒಂದು ದೇವಸ್ಥಾನವನ್ನು ಶ್ರೀಮಂತ ದೇವಸ್ಥಾನ ಅಂತ ಯಾಕೆ ಕರೀತಾರೆ? ನಿಜವಾಗಲೂ ಏನು ಬಾಲಾಜಿ ಕುಬೇರನ ಹತ್ರ ಸಾಲವನ್ನ ತಗೊಂಡಿದ್ರಾ? ಯಾಕೆ ಭಕ್ತರು ತಮ್ಮ ಕೂದಲನ್ನ ಬಾಲಾಜಿಗೆ ಸಮರ್ಪಣೆ ಮಾಡ್ತಾರೆ? ಅಲ್ಲಿ ನಡೆಯುವ ರಹಸ್ಯಮಯವಾದ ಘಟನೆಗಳು ಯಾವುವು ಅಂತ ನಮ್ಮ Yugantara ಚಾನೆಲ್ನ ಈ ಒಂದು ವಿಡಿಯೋದ ಮೂಲಕ ನಿಮಗೆ ತಿಳಿಸ್ತೇವೆ. ಹಾಗಾದರೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಆಂಧ್ರ ಪ್ರದೇಶದ ತಿರುಪತಿ ಜಿಲ್ಲೆಯಲ್ಲಿ ಇರುವ ತಿರುಮಲ, ಇದು ಪೂರ್ವ ಘಟ್ಟಗಳ ಶೇಷಾಚಲಂ ಬೆಟ್ಟಗಳ ತಪ್ಪಲಿನಲ್ಲಿದೆ. ಈ ಬೆಟ್ಟ ಶೇಷನಾಗನ 7 ಹೆಡೆಯ ಪ್ರತೀಕವಾಗಿದೆ. ಅದೇ ಕಲಿಯುಗದ ವಿಷ್ಣುಧಾಮ ಶ್ರೀ ವೆಂಕಟೇಶ್ವರ ದೇವಸ್ಥಾನ, ಅಂದರೆ ತಿರುಪತಿಯ ಬಾಲಾಜಿ. ಬಾಲಾಜಿ ಭಗವಾನ್ ವಿಷ್ಣುವಿನ ರೂಪ. ಇಲ್ಲಿನ ವೆಂಕಟೇಶ್ವರ ಮೂರ್ತಿಯನ್ನ ಯಾವ ಮನುಷ್ಯನೂ ರೂಪಿಸಿಲ್ಲ, ತಾನಾಗೆ ಪ್ರಕಟವಾಗಿದೆ. ಹೇಳ್ತಾರೆ ಬಾಲಾಜಿ ಈ ರೂಪವನ್ನ ಕಲಿಯುಗದಲ್ಲಿ ಆಗುವ ಸಮಸ್ಯೆಗಳಿಂದ ಭಕ್ತರನ್ನ ಮತ್ತು ಪೃಥ್ವಿಯನ್ನ ಕಾಪಾಡೋಕೆ ತಗೊಂಡ್ರು ಅಂತ. ಮತ್ತೆ ಈ ಒಂದು ದೇವಸ್ಥಾನವು ಹಲವಾರು ನಿಗೂಢ ರಹಸ್ಯಗಳಿಂದ ಕೂಡಿದೆ. ತಿರುಪತಿ ಬಾಲಾಜಿ ಜಗತ್ತಿನ ಶ್ರೀಮಂತ ದೇವಸ್ಥಾನಗಳಲ್ಲಿ ಒಂದು. ಪ್ರತಿದಿನ ಇಲ್ಲಿ ಸುಮಾರು 3 ಕೋಟಿಯ ದಾನದ ಸಂಗ್ರಹವಾಗುತ್ತೆ. ಇದರಲ್ಲಿ ಹಣದ ಜೊತೆಗೆ ಬಂಗಾರ, ವಜ್ರ ಕೂಡ ಇರುತ್ತೆ. ಇಷ್ಟೆಲ್ಲ ಭಕ್ತರು ದಾನ ಕೊಡುವ ಹಿಂದೆ ಒಂದು ಉದ್ದೇಶವಿದೆ. ಏನಂದ್ರೆ ಬಾಲಾಜಿಗೆ ಇರುವ ಸಾಲವನ್ನು ತೀರಿಸುವುದು. ಆದರೆ ಯಾಕೆ ಮತ್ತು ಹೇಗೆ ದೇವರು ಸಾಲದಲ್ಲಿ ಇರೋಕ್ ಸಾಧ್ಯ? ಇದರ ಕತೆ ಏನು ಅಂತ ಈಗ ತಿಳ್ಕೊಳ್ಳೋಣ. ಪುರಾಣಗಳ ಪ್ರಕಾರ ಒಂದು ದಿನ ಮಹರ್ಷಿ ಭೃಗು ವಿಷ್ಣುವನ್ನ ಭೇಟಿಯಾಗಲು ವೈಕುಂಠಕ್ಕೆ ಹೋಗ್ತಾರೆ. ಆ ಸಮಯದಲ್ಲಿ ವಿಷ್ಣು ಮತ್ತೆ ದೇವಿ ಲಕ್ಷ್ಮಿ ವಿಶ್ರಾಂತಿ ಪಡಿತಾ ಇದ್ರು. ಅದಕ್ಕೆ ಅವರಿಗೆ ಮಹರ್ಷಿ ಬಂದದ್ದು ಗೊತ್ತಾಗ್ಲಿಲ್ಲ. ಆಗ ಮಹರ್ಷಿ ಭೃಗುಗೆ ತುಂಬ ಕೋಪ ಬರುತ್ತೆ. ಕೋಪದಲ್ಲಿ ವಿಷ್ಣುವಿನ ಎದೆಯ ಮೇಲೆ ಅವರ ಕಾಲನ್ನ ಇಡ್ತಾರೆ. ವಿಷ್ಣು ಎದ್ದು ಕೂಡ್ತಾರೆ. ಅವರು ಕೋಪದ ಬದಲು ಮಹರ್ಷಿಯ ಕಾಲನ್ನ ಒತ್ತೋಕೆ ಶುರು ಮಾಡಿದ್ರು. ಇದೆಲ್ಲ ದೇವಿ ಲಕ್ಷ್ಮಿಗೆ ಇಷ್ಟ ಆಗಲಿಲ್ಲ. ಯಾಕಂದ್ರೆ ಲಕ್ಷ್ಮಿ ವಿಷ್ಣುವಿನ ಎದೆಯಲ್ಲಿ ವಾಸ ಮಾಡ್ತಾ ಇರ್ತಾಳೆ. ಅದಕ್ಕೆ ದೇವಿ ಲಕ್ಷ್ಮಿ ಕೋಪದಿಂದ ವೈಕುಂಠ ಬಿಟ್ಟು ಹೋಗ್ತಾಳೆ. ದೇವಿ ಲಕ್ಷ್ಮಿಯನ್ನ ಹುಡುಕಲು ವಿಷ್ಣು ವೈಕುಂಠವನ್ನ ಬಿಟ್ಟು ಭೂಮಿಗೆ ಬರ್ತಾರೆ. ವಕುಲಾದೇವಿ ಎಂಬ ಮಹಿಳೆಯ ಮನೆಯಲ್ಲಿ ಶ್ರೀನಿವಾಸ ಎಂಬ ಹೆಸರಿನಿಂದ ಜನ್ಮ ತಗೋತಾರೆ. ಕೆಲವು ವರ್ಷಗಳ ನಂತರ ಶ್ರೀನಿವಾಸನ ಮದುವೆಯ ವಯಸ್ಸು ಆಗುತ್ತೆ.
ಒಂದು ದಿನ ಕಾಡಾನೆಯನ್ನ ಹಿಂಬಾಲಿಸುತ್ತಾ ಶ್ರೀನಿವಾಸ ಆಕಾಶರಾಜ ಎಂಬ ರಾಜನ ವನಕ್ಕೆ ಹೋಗ್ತಾನೆ. ಅಲ್ಲಿ ಆಕಾಶರಾಜನ ಮಗಳು ಪದ್ಮಾವತಿ ಅವಳ ಗೆಳತಿಯರ ಜೊತೆಗೆ ಆಟ ಆಡ್ತಾ ಇದ್ಲು. ಶ್ರೀನಿವಾಸ ಮತ್ತೆ ಪದ್ಮಾವತಿ ಒಬ್ಬರನ್ನ ಒಬ್ಬರು ಇಷ್ಟಪಡೋಕೆ ಶುರು ಮಾಡಿದ್ರು. ಶ್ರೀನಿವಾಸ ಮನೆಗೆ ಹೋಗಿ ಈ ಎಲ್ಲ ಕಥೆಯನ್ನ ದೇವಿ ವಕುಲಾಗೆ ಹೇಳ್ತಾರೆ. ಇದನ್ನ ಕೇಳಿದ ವಕುಲಾದೇವಿ ಆಕಾಶರಾಜನ ಹತ್ರ ಸಂಬಂಧದ ಬಗ್ಗೆ ಮಾತಾಡೋಕೆ ಹೋಗ್ತಾಳೆ. ಅವರ ಮದುವೆ ನಿಶ್ಚಯವಾಗುತ್ತೆ. ಮದುವೆ ಪತ್ರಿಕೆ ಬರೀತಾರೆ, ಮದುವೆಯ ತಾರೀಖನ್ನು ಕೂಡ ತೆಗಿತಾರೆ. ಹೇಳ್ತಾರೆ, ಮದುವೆಯನ್ನ ಭವ್ಯವಾಗಿ ಮಾಡೋದಕ್ಕೆ ಶ್ರೀನಿವಾಸ ಕುಬೇರನ ಹತ್ರ ಸಾಲವನ್ನ ತಗೋತಾರೆ ಅಂತ. ನಂತರ ಶ್ರೀನಿವಾಸ ಮತ್ತು ಪದ್ಮಾವತಿಯ ಭವ್ಯವಾಗಿ ವಿವಾಹವಾಗುತ್ತೆ. 6 ತಿಂಗಳ ನಂತರ ದೇವಿ ಲಕ್ಷ್ಮಿಗೆ ಈ ವಿವಾಹದ ಬಗ್ಗೆ ಗೊತ್ತಾಗುತ್ತೆ. ಆಗ ವಿಷ್ಣುವಿನ ಹತ್ರ ಹೋಗ್ತಾಳೆ. ಅಲ್ಲಿ ಹೋದ ನಂತರ ಪದ್ಮಾವತಿ ಮತ್ತು ಲಕ್ಷ್ಮಿಯ ಮಧ್ಯ ವಾದ ವಿವಾದಗಳು ಶುರುವಾಯಿತು. ಇದನ್ನ ನೋಡಿದ ಶ್ರೀನಿವಾಸ ಅಂದರೆ ಭಗವಾನ್ ವಿಷ್ಣು ಅಲ್ಲೇ ಮೂರ್ತಿಯ ರೂಪವನ್ನು ತಗೋತಾರೆ. ಆಗ ಶಿವ ಮತ್ತು ಬ್ರಹ್ಮ ಅಲ್ಲಿ ಪ್ರತ್ಯಕ್ಷರಾಗಿ ಇಬ್ಬರೂ ದೇವಿಯರಿಗೆ ವಿಷ್ಣುವಿನ ಈ ಅವತಾರದ ಹಿಂದೆ ಇರುವ ಉದ್ದೇಶದ ಬಗ್ಗೆ ಹೇಳ್ತಾರೆ. ಭೂಮಿಯಲ್ಲಿ ಹೆಚ್ಚಾಗುತ್ತಿರುವ ಪಾಪ ಮತ್ತು ಸಮಸ್ಯೆಗಳಿಂದ ಅವರ ಭಕ್ತರ ರಕ್ಷಣೆ ಮಾಡಲು ಭೂಮಿಯ ಮೇಲೆ ಅವತಾರ ತಾಳಿದ್ರು ಅಂತ. ಇದನ್ನ ಅರಿತ ಇಬ್ಬರು ದೇವಿಯರು ವಿಷ್ಣುವಿನ ಹೃದಯದಲ್ಲಿ ತಮ್ಮ ತಮ್ಮ ಸ್ಥಾನಗಳನ್ನು ತಗೊಂಡ್ರು. ಆವಾಗಿನಿಂದ ಈ ಮೂರ್ತಿಯನ್ನ ವೆಂಕಟೇಶ್ವರ ಎಂಬ ಹೆಸರಿನಿಂದ ಪೂಜೆ ಮಾಡ್ತಾರೆ. ಇವತ್ತಿನ ತನಕ ತಿರುಮಲ ಬೆಟ್ಟದಲ್ಲಿ ವೆಂಕಟೇಶ್ವರ ಅವರ ಭಕ್ತರ ರಕ್ಷಣೆ ಮಾಡ್ತಾರೆ. ಹೇಳ್ತಾರೆ, ಬಾಲಾಜಿ ಕುಬೇರನ ಹತ್ರ ಅವರ ವಿವಾಹಕ್ಕೆ ತೆಗೆದುಕೊಂಡಿದ್ದ ಸಾಲವನ್ನ ಕಲಿಯುಗದ ಅಂತ್ಯದ ತನಕ ತೀರಿಸೋ ಪ್ರಮಾಣವನ್ನ ಮಾಡಿದ್ರು ಅಂತೆ. ಅದಕ್ಕೆ ಭಕ್ತರು ಸಾಲದಲ್ಲಿ ಮುಳುಗಿದ ದೇವರ ಸಹಾಯಕ್ಕೆ ಅಷ್ಟೊಂದು ದಾನವನ್ನ ಕೊಡ್ತಾರೆ. ಇದರಿಂದ ಬಾಲಾಜಿ ಕಲಿಯುಗದ ಅಂತ್ಯದ ತನಕ ಸಾಲವನ್ನ ಯಾವುದೇ ಕಷ್ಟವಿಲ್ಲದೆ ತೀರಿಸಬಹುದು ಎಂಬ ನಂಬಿಕೆ. ಇಲ್ಲಿ ಜನರು ಹಣ ಮತ್ತು ಬೇರೆ ವಸ್ತುಗಳ ಜೊತೆಗೆ ಇನ್ನೊಂದು ಅಮೂಲ್ಯವಾದ ವಸ್ತುವನ್ನ ಬಾಲಾಜಿಗೆ ಸಮರ್ಪಣೆ ಮಾಡ್ತಾರೆ. ಅದೇ ಅವರ ಕೂದಲು. ಯಾಕೆ ಭಕ್ತರು ತಮ್ಮ ಕೂದಲನ್ನ ದಾನವಾಗಿ ಸಮರ್ಪಣೆ ಮಾಡ್ತಾರೆ? ಅದರ ಹಿಂದೆ ಕೂಡ ಒಂದು ಕಥೆ ಇದೆ. ಪುರಾಣ ಕಥೆಗಳ ಪ್ರಕಾರ ಶ್ರೀನಿವಾಸನ ರೂಪದಲ್ಲಿ ಜನ್ಮ ತಗೊಳ್ಳೋ ಮುಂಚೆ ವಿಷ್ಣು ತಿರುಪತಿಗೆ ಬರ್ತಾರೆ. ಆ ಸಮಯದಲ್ಲಿ ತಪ್ಪಾಗಿ ಒಬ್ಬ ಗೊಲ್ಲನ ಕೊಡಲಿಯಿಂದ ಅವರ ತಲೆಗೆ ಪೆಟ್ಟಾಯಿತು. ಇದರಿಂದ ಅವರ ತಲೆಯಿಂದ ಸ್ವಲ್ಪ ಕೂದಲು ಮಾಯವಾಗುತ್ತೆ. ಆಗ ಗಂಧರ್ವದ ರಾಜಕುಮಾರಿ ನೀಲಾದೇವಿ ಇದನ್ನ ನೋಡಿ ಏನೂ ಯೋಚನೆ ಮಾಡದೆ ತನ್ನ ಸುಂದರವಾದ ಕೇಶವನ್ನ ವಿಷ್ಣುವಿನ ತಲೆಗೆ ಜೋಡಿಸ್ತಾಳೆ. ಇದರಿಂದ ಸಂತೋಷಗೊಂಡ ವಿಷ್ಣು ಘೋಷಣೆ ಮಾಡ್ತಾರೆ, ಏನಂದ್ರೆ ತಿರುಪತಿಗೆ ಬರುವ ಭಕ್ತರು ಯಾರು ತಮ್ಮ ಕೂದಲನ್ನ ಸಮರ್ಪಣೆ ಮಾಡ್ತಾರೋ ಅವರ ಎಲ್ಲ ಆಸೆಗಳು ಪೂರ್ಣವಾಗುತ್ತೆ ಅಂತ.
ಅದಕ್ಕೆ ಇವತ್ತಿಗೂ ಪ್ರತಿದಿನ ಸುಮಾರು 20,000 ಜನರು ತಮ್ಮ ಕೂದಲನ್ನು ಬಾಲಾಜಿಗೆ ಸಮರ್ಪಣೆ ಮಾಡ್ತಾರೆ. ಜನರ ನಂಬಿಕೆಯ ಪ್ರಕಾರ ನೀಲಾದೇವಿಯ ಕೂದಲು ದೇವಸ್ಥಾನದಲ್ಲಿ ಇರುವ ವೆಂಕಟೇಶ್ವರ ಮೂರ್ತಿಯ ತಲೆಯಲ್ಲಿ ಇದೆ ಅಂತ. ಇದು ಇವತ್ತಿನ ತನಕ ರಹಸ್ಯವಾಗಿಯೇ ಉಳಿದಿದೆ. ಇವು ಅಷ್ಟೇ ಅಲ್ಲ, ಇನ್ನೂ ತುಂಬ ರಹಸ್ಯಗಳಿಂದ ಕೂಡಿದೆ ಈ ಒಂದು ದೇವಸ್ಥಾನ. ದೇವಸ್ಥಾನದ ಒಳಗೆ ಯಾವಾಗಲೂ ತಾಪಮಾನವನ್ನು ಕಡಿಮೆ ಮಟ್ಟದಲ್ಲಿ ಇಡ್ತಾರೆ. ಯಾಕಂದರೆ ಬಾಲಾಜಿಯ ಮೂರ್ತಿ ಯಾವಾಗಲೂ ಬೆವರ್ತಾ ಇರುತ್ತೆ. ಅಲ್ಲಿನ ಆಚಾರ್ಯರು ಎಷ್ಟು ಬಾರಿ ಒರೆಸಿದರೂ ಬೆವರಿನ ಹನಿಗಳು ಉಳಿಯುತ್ತವೆ. ಮತ್ತು ವೆಂಕಟೇಶ್ವರ ದೇವರ ವಿಗ್ರಹದ ಬಳಿ ಕಿವಿಯಿಟ್ಟು ನಿಶ್ಶಬ್ದವಾಗಿ ಕೇಳಿದರೆ ಒಳಗಿನಿಂದ ಸಮುದ್ರದ ಅಲೆಗಳಂತಹ ಶಬ್ದ ಕೇಳಿಸುತ್ತದೆ ಅಂತ ಹೇಳ್ತಾರೆ. ಈ ಧ್ವನಿ ಹೇಗೆ ಮತ್ತು ಯಾರಿಂದ ಬರುತ್ತೆ ಎಂಬ ರಹಸ್ಯ ಇಂದಿಗೂ ಹಾಗೆ ಉಳಿದುಕೊಂಡಿದೆ. ತಿರುಪತಿ ಬಾಲಾಜಿ ದೇವಸ್ಥಾನದ ರಹಸ್ಯಗಳು ಸಾವಿರಾರು ವರ್ಷಗಳಿಂದ ಭಕ್ತರ ಮನಸ್ಸಿನಲ್ಲಿ ಆಶ್ಚರ್ಯ ಮೂಡಿಸುತ್ತಿವೆ. ವಿಜ್ಞಾನವು ಉತ್ತರ ಹುಡುಕಿದರೂ ಕೆಲವು ಸಂಗತಿಗಳು ಇನ್ನೂ ದೈವಿಕ ಅದ್ಭುತಗಳಂತೆ ಉಳಿದಿವೆ. ನೀವು ಕೂಡ ತಿರುಪತಿ ಬಾಲಾಜಿಯ ಭಕ್ತರಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ. ನಿಮಗೂ ಕೂಡ ಏನಾದರೂ ರಹಸ್ಯ ಗೊತ್ತಿದ್ದರೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇದೇ ಥರ ವಿಡಿಯೋಗಳನ್ನು ನೋಡಲು ನಮ್ಮ Yugantara ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಅದ್ಭುತ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.